ಹಲೋ, ನಮಸ್ಕಾರ ಎಲ್ರಿಗೂ. ಶೃಂಗೇರಿಯಿಂದ ನಾವು ನೆಕ್ಸ್ಟ್ ಹೊರಟಿತ್ತು ಉಡುಪಿ ಶ್ರೀಕೃಷ್ಣ ಮಠಕ್ಕೆ. ಉಡುಪಿಗೆ ಹೋಗಬೇಕು ಅಂತ ತುಂಬ ದಿನದಿಂದ ಅಂದ್ಕೊತಾ ಇದ್ದೆ, ಉಡುಪಿ ಶ್ರೀಕೃಷ್ಣನ ನೋಡಬೇಕು ಅಂತ. ನಾನು ಇದೇ ಮೊದಲನೇ ಸಲ ಉಡುಪಿನಲ್ಲಿರೋ ಶ್ರೀಕೃಷ್ಣ ಮಠಕ್ಕೆ ಬಂದಿರೋದು. ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಎರಡು ಗಂಟೆ ಆಗಿಬಿಟ್ಟಿತ್ತು. ಸೊ ತುಂಬಾ ಕ್ರೌಡ್ ಇತ್ತು. ಕ್ಯೂನಲ್ಲಿ ನಿಂತ್ಕೊಂಡ್ರೆ almost three to four hours ಆಗುತ್ತೆ ಅಂತಲೇ ಅನ್ನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಇಲ್ಲಿ ಸ್ಪೆಷಲ್ ಎಂಟ್ರೆನ್ಸ್ ತೊಗೊಂಡ್ವಿ. ಒಬ್ಬರಿಗೆ ಇಲ್ಲಿ ಸ್ಪೆಷಲ್ ಎಂಟ್ರೆನ್ಸು ಇನ್ನೂರು ರೂಪಾಯಿ. ನಾವು ಹೋದಾಗ ಆ್ಯಕ್ಚುಲಿ ಇದೇ ಮೇಯ್ನ್ ದೇವಸ್ಥಾನ, ಇದ್ರ ಒಳಗಡೆನೇ ನಾವು ಶ್ರೀಕೃಷ್ಣನ್ ನೋಡ್ಬೋದು ಅಂತ ಅಂದ್ಕೊಂಡ್ವಿ. ಆದರೆ ಇದು ಕನಕ ಗೋಪುರ ಅಂತ. ಕನಕ ಗೋಪುರದಲ್ಲಿ ನಾವು ಕನಕನ ಕಿಂಡಿನ ನೋಡ್ಬೋದು. ದೇವಸ್ಥಾನದ ಒಳಗಡೆ ಹೋದರೂ ಸಹ ನಾವು ಕಿಟಕಿಯಿಂದನೇ ಶ್ರೀಕೃಷ್ಣನ ದರ್ಶನ ಪಡಿಬೇಕು. ಹೊರಗಡೆಯಿಂದನೇ ಒಂದು ಕನಕನ ಕಿಂಡಿ ಇದೆ. ಬಟ್ ಇದು ಇದಕ್ಕೂ ಮತ್ತು ದೇವ್ರನ್ನ ನೋಡೋ ಕಿಟಕಿಗೂ ತುಂಬಾ ಡಿಸ್ಟೆನ್ಸ್ ಇದೆ. ಸೊ ಟಿಕೆಟ್ ತಗೊಂಡು ನಾವು ಒಳಗಡೆ ಹೋದ್ವಿ. Even two hundred rupees ticket ತೊಗೊಂಡಿದ್ರು ಸಹ ತುಂಬಾ ಕ್ರೌಡ್ ಇತ್ತು. ಸೊ ಆಲ್ಮೋಸ್ಟ್ ನಮಗೆ thirty to forty five minutes ಆಯಿತು ದರ್ಶನ ಪಡ್ಕೊಂಡು ಹೊರಗಡೆ ಬರೋದಕ್ಕೆ. ಒಂದು ಸ್ವಲ್ಪ ದೂರ ಕ್ರಾಸ್ ಮಾಡೋವರೆಗೂ ಸ್ವಲ್ಪ ಕಷ್ಟ ಆಯಿತು. ಸೊ ಇದು ಮೇಲಿಂದ ಬರ್ತಾ ಇರೋದು, ಕೆಳಗಡೆ ನೋಡಿ ಇದು ನೋಡ್ಬೋದು ಶ್ರೀಕೃಷ್ಣನ ಗರ್ಭಗುಡಿ. ಇಲ್ಲಿಗೆ ನಾವು ರೀಚ್ ಆಗಬೇಕಂದ್ರೆ ಮೇಲಿಂದ ಕೆಳಗಡೆ ಮೆಟ್ಲು ಇಳ್ಕೊಂಡು ಹೋಗ್ಬೇಕಾಗತ್ತೆ. ಹಾಗೂ ಹೀಗೂ ಶ್ರೀಕೃಷ್ಣನ ದರ್ಶನ ಪಡೆದಾಯಿತು. ತುಂಬಾ ಚೆನ್ನಾಗಿತ್ತು, ಮನಸ್ಸಿಗೆ ತುಂಬಾ ಖುಷಿಯಾಯಿತು ನಮ್ಮ ಮುದ್ದು ಕೃಷ್ಣನ ನೋಡಿ. ಕೃಷ್ಣನ ದರ್ಶನ ಆದಮೇಲೆ ನಾವು ಕಟೀಲು ದುರ್ಗಾ ಪರಮೇಶ್ವರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಆನ್ the way ನಮಗೆ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಅಂತ ಒಂದು ದೇವಸ್ಥಾನ ಕಾಣಿಸ್ತು. ನೋಡೋದಕ್ಕೆ ಚೆನ್ನಾಗಿತ್ತು, ದೇವಸ್ಥಾನಕ್ಕೆ ಹೋಗೋಣ ಅನ್ನಿಸ್ತು. ಸೊ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಇದು ಇರೋದು ಉಡುಪಿ ಜಿಲ್ಲೆನಲ್ಲೇ. ಉಡುಪಿ ಶ್ರೀಕೃಷ್ಣ ಮಠದಿಂದ ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗೋ ದಾರಿನಲ್ಲಿ ನಮಗೆ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಸಿಗುತ್ತೆ. ಮಹಾಲಕ್ಷ್ಮಿ ದೇವಸ್ಥಾನದ ಪ್ರಾಂಗಣ ತುಂಬಾ ದೊಡ್ಡದಾಗಿದೆ. ಹಾಗೆ ಇಲ್ಲಿಗೆ ನಾವು ಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಮೂರುವರೆ ಆಗಿತ್ತು. ದೇವಸ್ಥಾನ ತೆಗೆಯೋ ಟೈಮಿಂಗ್ಸು ನಾಲ್ಕು ಗಂಟೆಗೆ ಅಂತ ಹೇಳಿದ್ರು. ಸೊ ಮೂರು ಮುಕ್ಕಾಲಿಂದ ನಾಲ್ಕು ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ ದೇವಸ್ಥಾನ ತೆಗೆಯೋವರೆಗೂ. ದೇವಸ್ಥಾನ ತೆಗೆದಾದಮೇಲೆ ಶ್ರೀ ಮಹಾಲಕ್ಷ್ಮಿಯ ದರ್ಶನ ಪಡೆದು ನಮ್ಮ ಪ್ರಯಾಣನ ಮುಂದುವರಿಸಿದ್ವಿ. ನಮ್ಮ ಮುಂದಿನ ಪುಣ್ಯಕ್ಷೇತ್ರ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬರೋ ಅಷ್ಟೊತ್ತಿಗೆ ಐದು ಗಂಟೆ ಆಗಿತ್ತು. ಮುಂಚೆ ಒಂದ್ಸರಿ ನಾನು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದೆ. ಸಂಜೆ ಐದು ಗಂಟೆ ಆದುದರಿಂದ ದೇವಸ್ಥಾನದಲ್ಲಿ ಅಷ್ಟೇನು ಕ್ರೌಡ್ ಇರಲಿಲ್ಲ, ಜನ ಕಡಿಮೆ ಇದ್ದರು. ಹಾಗಾಗಿ ದರ್ಶನ ತುಂಬಾ ಚೆನ್ನಾಗಾಯಿತು.
ಇಲ್ಲಿ ದೇವಸ್ಥಾನದಲ್ಲಿ ಯಾವ್ಯಾವ ಪೂಜೆ ಮಾಡಿಸ್ಬೋದು ಅಂತ ಲಿಸ್ಟ್ ಹಾಕಿದ್ದಾರೆ. ಸೊ ಅದರ ಪ್ರಕಾರ ಯಾರಾದರೂ ಪೂಜೆ ಮಾಡಿಸೋರಿದ್ರೆ ಮಾಡಿಸ್ಬೋದು. ಹೊರಗಡೆ ಎಲ್ ಇ ಡಿ ಸ್ಕ್ರೀನ್ಸ್ ಹಾಕಿದ್ದಾರೆ. ಸೊ ನಾವು ತಾಯಿಯ ದರ್ಶನ ಹೊರಗಡೆಯಿಂದನೂ ಪಡಿಬೋದು. ದೇವಸ್ಥಾನದಲ್ಲಿ ತುಂಬ ಜನ ಇದ್ದಾಗ ಈ ಎಲ್ ಇ ಡಿ ಸ್ಕ್ರೀನ್ಸ್ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ. ಸೊ ಅಲ್ಲಿಂದನೇ ದರ್ಶನ ಪಡ್ಕೋಬೋದು, ಚೆನ್ನಾಗಿ ದರ್ಶನ ಪಡಿಬೋದು. ಇಲ್ಲಿ ನಂದಿನಿ ಅನ್ನೋ ನದಿ ಇದೆ. ಮಳೆಗಾಲದಲ್ಲಿ ಬಂದಾಗ ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಬಂದಾಗ ಅದು ಮಳೆಗಾಲ ಆಗಿತ್ತು. ನೀರು ಉಕ್ಕಿ ಹರಿತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಎಷ್ಟು ರಭಸವಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಆಮೇಲೆ ದೇವಸ್ಥಾನದ ಒಳಗಡೆನೂ ಸಹ ಒಂದು ಬಾಗಿಲಿದೆ. ಆ ಬಾಗಿಲಿಂದನೂ ಸಹ ನಾವು ನಂದಿನಿ ನದಿನ ನೋಡ್ಬೋದು. ನಂದಿನಿ ಕಾಮಧೇನುವಿನ ಮಗಳಂತೆ. ಹಾಗೆ ದುರ್ಗಾ ಪರಮೇಶ್ವರಿ ಆ ನಂದಿನಿಯ ಮಗಳು ಅಂತ ಇಲ್ಲಿ ಒಂದು ಕಡೆ ಬರೆದಿದ್ದಾರೆ. ಹಾಗಾಗಿ ತಾಯಿ ಶ್ರೀ ದುರ್ಗಾ ಪರಮೇಶ್ವರಿ ನಂದಿನಿಯ ಮಗಳಾಗಿರುತ್ತಾಳೆ. ತಾಯಿ ಶ್ರೀ ದುರ್ಗಾ ಪರಮೇಶ್ವರಿಯ ದರ್ಶನ ಪಡೆದು ನಾವು ನಮ್ಮ ಪ್ರಯಾಣ ಮುಂದುವರಿಸಿದ್ದು ಶ್ರೀ ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ. ಧರ್ಮಸ್ಥಳದ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಹೇಗಿತ್ತು ಈ ವಿಡಿಯೋ? ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ವಾಚ್ ಮಾಡಿ. Thank you for watching. Jai Shriram, Jai Anjaneya, Jai Shrikrishna, Jai Shri Durga Parameshwari Devi.